ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಜೆಡಿಎಸ್ ಮುಖಂಡ ನಾಗರಾಜು ಅವರ ಹುಟ್ಟುಹಬ್ಬವನ್ನ ಅದ್ದೂರಿಯಿಂದ ಆಚರಣೆ ಮಾಡಲಾಯಿತು. ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಅವರ 50ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಅರ್ಥ ತಂದುಕೊಡ್ತು. ಪಟ್ಟಣದ ಬಂಗ್ಲೋಪಾಳ್ಯ ಶಾಲಾ ಮೈದಾನದಲ್ಲಿ ಆಯೋಜನೆ ಮಾಡಿದ್ದ ಆರೋಗ್ಯ ಶಿಬಿರ ಬೆಳಗ್ಗೆಯಿಂದ ಸಾವಿರಾರು ಮಂದಿ ತಮ್ಮ ಆರೋಗ್ಯ ತಪಾಸಣೆಯನ್ನ ಮಾಡಿಸಿದ್ರು. 40ಕ್ಕೂ ಅಧಿಕ ಮಂದಿ ರಕ್ತದಾನ ಮಾಡಿ ಶಿಬಿರವನ್ನ ಅರ್ಥಪೂರ್ಣವಾಗಿ ಪೂರ್ಣಗೊಳಿಸಿದ್ರು. ಶ್ರೀ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ವೇದಿಕೆಗೆ ಆಗಮಿಸಿದ ಬಿಎಸ್ ನಾಗರಾಜು ದೊಡ್ಡ ಕೇಕ್ ಕತ್ತರಿಸಿ ಅಭಿಮಾನಿಗಳಿಂದ ಅಭಿನಂದನೆಗಳನ್ನ ಸ್ವೀಕರಿಸಿ ನಂತರ ಮಾತನಾಡಿದ್ರು. ಈ ವೇದಿಕೆಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ಕವೀರಯ್ಯ, ಮುಖಂಡರಾದ ಸಿದ್ದಗಂಗಮ್ಮ, ಜೆಡಿಎಸ್ ಮುಖಂಡರಾದ ಕಳ್ಳಿಪಾಳ್ಯ ಲೋಕೇಶ್, ಜಿಎನ್ ಬೆಟ್ಟಸ್ವಾಮಿ ಹಾಗೂ ಯೋಜನಂದಕುಮಾರ್ ಮಾತನಾಡಿ ನಾಗರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು. ನಂತರ ಅಭಿಮಾನಿಗಳು ಬೃಹತ್ ಹೂವಿನ ಹಾರ ಹಾಕಿ ಕಂಬಳಿ ಹೊದಿಸಿ ಕುರಿಮರಿಯನ್ನ ಕೊಡುಗೆಯಾಗಿ ನೀಡಿ ಶುಭ ಹಾರೈಸಿದ್ರು. ವೇದಿಕೆಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ಕವೀರಯ್ಯ, ಮುಖಂಡರಾದ ಸಿದ್ದಗಂಗಮ್ಮ, ಜಿಡಿ ಸುರೇಶ್ ಗೌಡ, ಕೆಬಿ ಕೃಷ್ಣಪ್ಪ, ಪಟ್ಟಣ ಪಂಚಾಯತ್ ಸದಸ್ಯರಾದ GR Shivakumar, GN Annappaswamy, GC Krishnamurthy, BJP taluk ಅಧ್ಯಕ್ಷ ಬಲರಾಮಯ್ಯ, ಮುಖಂಡರಾದ ಡಿ ರಘು, ಜಿಎಂ ಶಿವಾನಂದ, ರುದ್ರೇಶ್, ಚಂದ್ರು, ವೆಂಕಟೇಶ್, ಗುಬ್ಬಿಹಟ್ಟಿ ಮಹಾಲಿಂಗಯ್ಯ ಇತರರು ಉಪಸ್ಥಿತರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಪ್ರೀತಿಯ ನಾಗರಿಕರು, ಕಾರ್ಯಕರ್ತರು, ಹಿರಿಯ ಬಂಧುಗಳು, ಸ್ನೇಹಿತರುಗಳು ಅಭಿಮಾನ ಪೂರ್ವಕವಾಗಿ ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀರ ತಾವೆಲ್ಲ. ಈ ಸಂದರ್ಭದಲ್ಲಿ ಹೃದಯ ಪೂರ್ವಕವಾಗಿ ತಮ್ಗಳಿಗೆ ಧನ್ಯವಾದವನ್ನು ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಏನು ಇವತ್ತಿನ ದಿನ ನಮ್ಮ ಬರುವಾಗ ನಮ್ಮ ತಿಂಗನಹಳ್ಳಿ ಏನು ಜೆಡಿಎಸ್ ಅಪ್ಪಟ ಅಭಿಮಾನಿ ಒಬ್ಬ ಕಾರ್ಯಕರ್ತ ಬಂದು ಏನು ಆಕ್ಸಿಡೆಂಟ್ ಇಂದ ತೀರ್ಕೊಂಡಿದ್ದಾರೆ. ಅವ್ರಿಗೆ ತೇಜಸ್ಸು, ಅವ್ರಿಗೆ ನಾನು ಶ್ರದ್ಧಾಂಜಲಿಯನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನನಗೆ ನೋಡಿದೆ ಪಾಪ ಅವರು ಹುಟ್ಟು ಜೆಡಿಎಸ್ ಅಭಿಮಾನಿಗಳು, ಹೋರಾಟಗಾರರು. ಈ ಸಂದರ್ಭದಲ್ಲಿ ನನಗೆ ತುಂಬಾ ನೋವಾಗಿದೆ. ದಯಮಾಡಿ ಅವ್ರ ಕುಟುಂಬಕ್ಕೆ ಮತ್ತೆ ಅವರ ಶಾಂತಿಗೆ, ಅವರ ಶಾಂತಿ ಸಿಗ್ಲಿಂತ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಅದ್ದೂರಿಯಾಗಿ ಇವತ್ತಿನ ದಿನ ಬರ್ತಡೆಯನ್ನ ನೀವೆಲ್ಲ ಆಚರಣೆ ಮಾಡಿದ್ದೀರ. ಈ ಭೂಮಿಗೆ ತಂದಂತ ನಮ್ಮ ತಂದೆ ತಾಯಿಗಳಿಗೆ, ದೇವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ಮನಪೂರ್ವಕವಾಗಿ ನಾನು ನಮಸ್ಕಾರ ನಾನು ಮಾಡ್ತೀನಿ. ಏನು ಈ ಅನೇಕ ಹಿರಿಯ ಮುಖಂಡರುಗಳು ಮಾತಾಡಿದ್ರು. ಈ ಸಂದರ್ಭದಲ್ಲಿ ಈ ತಾಲೂಕಿಗೆ ಬಂದು ಸುಮಾರು 4 ವರ್ಷ ನಾನು ಆಗಿದೆ. ಇದೇ ಗುಬ್ಬಿ ತಾಲೂಕು ನಾನು CS ಪುರ ಹೋಬಳಿನಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಒಳ್ಳೆ ಕೆಲಸ ಮಾಡಿ ನಾನು ಈ ಏನೋ ಒಂದು ಕೊಡುಗೆನ ನಾನು ಕೊಡಬೇಕು ಅಂತ ನಾನು ಪ್ರಾದೇಶಿಕ ಪಕ್ಷದಲ್ಲಿ ನಾನು ಏನು ಕಳೆದ 2023ರಲ್ಲಿ ನಾನು ಎಲೆಕ್ಷನ್ ಅಲ್ಲಿ ನಿಂತಾಗ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ 43,000ಕ್ಕೂ ಹೆಚ್ಚು ಮತವನ್ನ ಕೊಟ್ಟು ನನಗೆ ನಂಬರ್ ಗೇಮ್ ನಲ್ಲಿ ನಾನು ಸೋತಿರ್ಬೋದು, ಆದರೆ ಈ ತಾಲೂಕಿನ ಜನತೆಯ ಮನವನ್ನ ಗೆಲ್ಲೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ಯಾಕೆಂತಂದ್ರೆ ಎಲೆಕ್ಷನ್ ಬರ್ತದೆ ಹೋಗ್ತದೆ, ಆದ್ರೆ ನೀವು ಇಷ್ಟೊಂದು ತುಂಬು ಸೋತ್ರು ಸಹ ತುಂಬು ಹೃದಯದಿಂದ ಬಂದು ನನ್ನನ್ನ ಇಲ್ಲಿ ಕರೆಸಿ ನನಗೆ ಸನ್ಮಾನವನ್ನ ತಾವೆಲ್ಲ ಏನ್ ಮಾಡಿದೀರಾ, ಈ ಋಣನ ನಾನು ಮುಂದಿನ ಜನ್ಮದಲ್ಲೂ ನಾನು ತೀರ್ಸಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನಾನು ಏನೋ ಎಲೆಕ್ಷನ್ಗೋಸ್ಕರ ಬಂದು ಗೆದ್ದ ಮೇಲೋ ಸೋತ್ ಮೇಲೋ ಇಲ್ಲಿಂದ ಹೋಗ್ಲಿಕ್ಕೆ ಬಂದಿಲ್ಲ. ಯಾಕೆಂದ್ರೆ ಸತ್ರುನು ಬದುಕರು ನಾನು ಈ ತಾಲೂಕಿನಲ್ಲಿ ಈ ತಾಲೂಕಿನ ಜನತೆ ಜೊತೆ ನಾನು ಇರ್ತೀನಿ. ತಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು, ಹೇಮಾವತಿ ನೀರು ಲಿಂಕ್ ಕೆನಲ್ ವಿಚಾರದಲ್ಲಿ. ಯಾಕೆಂತಂದ್ರೆ ಹುಟ್ಟಿದ ಮೇಲೆ ನಾವು ಈ ಭೂಮಿಗೆ ಬಂದ ಮೇಲೆ ಏನೋ ಒಂದು ಈ ಭೂಮಿಗೆ ನಾವು ಒಂದು ನಮ್ಮ ಕಾರ್ಯಕರ್ತರುಗಳಿರ್ಬೋದು, ನಮ್ಮ ನಂಬದಂತವ್ರಿಗಿರ್ಬೋದು, ಏನೋ ಒಂದು ಸೇವೆ ಮಾಡಬೇಕು ಅಂತ ನಾನು ಬಂದವನು. ಇದು ಹುಟ್ಟದಬ್ಬ ಇವತ್ತು ಆಚರಣೆ ಮಾಡ್ತೀವಿ, ನಾಳೆ ಮನೆಗೆ ಹೋಗ್ತೀವಿ. ಯಾಕೆಂತಂದ್ರೆ ಈ ಭೂಮಿಗೆ ನಾವು ಕಾಲಿಟ್ಟು ಹುಟ್ಟಿದ ಋಣವನ್ನ ನಾವು ತೀರಿಸ್ಬೇಕು ಅಂತ ಅಂದ್ರೆ ನಾವು ಈ ಭೂಮಿಗೆ ಏನಾದ್ರೂ ಒಂದು ನಾವು ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು. ನಾವೆಲ್ಲ ಹುಟ್ಟಿ ಅನುಭವಿಸಿ ಅನುಭವಿಸಿ ನಾವು ಹೊರ್ಟೋದ್ರೆ ಏನು ಮಾಡಕ್ಕಾಗೋದಿಲ್ಲ. ಹುಟ್ಟಿದ ಮೇಲೆ ನಾವು ಏನೋ ಒಂದು ಈ ಭೂಮಿಗೆ ಒಂದು ಋಣವನ್ನ ತೀರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ತಾವೆಲ್ಲ ಇಷ್ಟು.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.